ನೋಡುವ ಸಸಿ, ಹೆಂಗೈತ್ ಸೀರಿ? 25ರಿಂದ 30,000 ಅಂತ ನೋಡು. ನಿನಗೆ ಇಷ್ಟ ಆತಂದ್ರ ತಗೋ. ನನಗಂತೂ ಮನ್ಸಿಗೆ ಬಂದತ್ವಾ, ಚಂದ ಐತ್ ಹೊಸ ನಮನಿ ನೋಡು. ಅತ್ತಿಯವ್ರ, ನೀವೇನಾರ ಜೋರ್ ಕಟ್ಟ ಈ ಸೀರೆ ತಗೊಂಡ್ರ ಇಲ್ಲಿ ಮ್ಯಾಲ್ ಕಾಣತ್ತಲ್ರಿ ಪ್ಯಾನ, ಅದಕ್ಕೆ ಈ ಸೀರೆ ತಗೊಂಡ್ ಇಲ್ಲೇ ಉರ್ಲ ಹಾಕೋತೇನ್ರಿ ನಾ. ಈ ಸೀರೆ ಬ್ಯಾಡ ಅಂದ್ರ ಬ್ಯಾಡ ನನಗ್. ಈ ಯಾಕವಾ ಈ ಸೀರೆ ನಿನಗೆ ಇಷ್ಟ ಆಗ್ಲಿಲ್ಲ? ಮನ್ಸಿಗೆ ಬರ್ಲಿಕ್ ಬಿಡ, ಬ್ಯಾಡ. ಆರ್ ಉರ್ಲ ಹಾಕೋತನಂತಿಯಲ್ಲ ನೀ, ಯಾರ್ದಾರ ಎದಿ ಹೊಡ್ದಿನಿ? ಏ ಹೋಗ್ರಿ ಅತ್ತಿಯವ್ರ, ಇಷ್ಟ ಆಗುದ್ ಕಲ್ ಬಿಡ್ರಿ. ಅಲ್ರಿ, 25ರಿಂದ 30,000 ಅಂತ ಏನೈತಿಲ್ಲೋ ಅದಕ್ಕ ಅರ್ಧ ತೊಲಿ ಬಂಗಾರ ಬರ್ತೈತ್ರಿ ರೇಟ್ನ್ಯಾಗ, ಸೀರೆ ರೇಟ್ನ್ಯಾಗ. ಒಂದಿನ ಉಟ್ಕೊಂಡ್ ಇಡುಕಾಗಿ 25ರಿಂದ 30,000 ಕೊಟ್ಟು ಸೀರೆ ತಗೊಳ್ದ್ರಿ. ಬ್ಯಾಡ ಬ್ಯಾಡ್ರಿ. ನನಗೆ ಎಲ್ಲಿ ಮಠ ಬೇಕು ಗೊತ್ತನ್ರಿ? ಮಾದಕ್ಕ, ಏನ್ಲೇ ನಿನ್ನ ಸೊಸಿ 25ರಿಂದ 30,000 ಅಂದ್ರಲ್ಲ, ಆಕಿಗೆ ಕಡಿಮೆ ಅನಿಸ್ತೆ ಅಂಬಲ್ಲ. ಆಕಿಗಿನ್ನ ಹೆಚ್ಚಿಗೆ ರೇಟಿಂದ ಬೇಕಾಗಿರ್ಬೇಕು ನೋಡ. ಅದಕ್ಕೆ ಉರ್ಲ್ ಹಾಕೋತೇನೆ ಅನ್ನತಾಳ. ರೊಕ್ಕ ತಂದಿ ಇಲ್ಲ ಬನ್ನಿ? ಹ್ಞೂ ಲೇ, ಈಕಿ ಸೀರೆಗಂತ 40,000 ರೂಪಾಯಿ ತಂದನಿ. ಮತ್ತು ಬಗಾನ ಹೆಚ್ಚಿಗೆ ತಗೊಂಡಂದ್ರೆ ಎಲ್ಲಿಂದ ತೋರ್ದ ಯವ್ವ? ಹಿಂಗೆ ಮಾಡ, ನಾನು ATM ತಂದನಿ, ನಾ ತೆಗೆದು ಕೊಡ್ತೇನೆ ರೊಕ್ಕ, ನೀನು ನನಗೆ ಹಿಂದಾಗಡೆ ಹೊಳ್ ಕೊಡೇನ? ಹ್ಞೂ, ಅಷ್ಟ ಮಾಡೋನ್ ತಗೊಂಗಾರ. ತಡಿ, ಮೊದಲಕ್ಕಿಗೆ ಎಷ್ಟ್ರ ಮಟ ಬೇಕು ಕೇಳ್ತಾನೆ, ಆಮೇಲೆ ರೊಕ್ಕದ ಲೆಕ್ಕ ಹಾಕುನಂತೇನ. ಹ್ಞೂ, ಕೇಳಂಗಾರ ಪಟ್ನ ಕೇಳೆ, ಹೋಗಾಕರ ಬರ್ತೈತೆ ರೊಕ್ಕ ತಗೊಂಬರಾಕ. ಇಲ್ಲಿ ಇವನ್ ಕಡೆ ಇರ್ಬೇಕು ತಗೋ ಕಾರ್ಡ್, ಅದನ್ನ ಹಾಕಿ ಎಳಿತಾರ ಮಿಷನ್ದಾಗ, ಅವು ಅಲ್ಲೇ ರೊಕ್ಕ ಕಟ್ಟಾಗಿ ಬಿಡ್ತಾವ. ಹಂಗಿರ್ಬೇಕು ಕೇಳ. ಯವ್ವ ಸಸಿ, ಎಷ್ಟ್ರ ಮಟ ಬೇಕೇವ್ ನಿನಗೆ ಅದ್ನಾರ ಹೇಳ, ಅದ್ರಾಗ ತಗೊಳ್ಳಂತ. ಹಿಂಗ ಕಾರ್ಯ ಮುಂದೆ ಇಟ್ಕೊಂಡು ಉರ್ಲದು ಹಾಕೋತೇನೆ ಅನ್ಬ್ಯಾಡವಾ ನೀ, ಚಲೋ ಅಲ್ಲವೆಲ್ಲ. ಯಪ್ಪ ಶೇಟು, ಆಕಿ ಯಾವ ರೇಟಿಂದ ಹೇಳ್ತಾವಡ ಆ ರೇಟಿಂದ ತೋರ್ಸಕಿ, ಇಲ್ಲ ಅನ್ನಕೋಬೇಡ.
ಹ್ಞೂ ಮಾದಂದು ಅಕ್ಕ, ತೋರಿಸ್ತೀನಿ ಅವ್ರಿಗೆ, ನೋಡೋಕೆ ಹೇಳಿ.
ಅಯ್ಯ, ನಿನ್ನ ಬಾಯಾಗ ಮುಳ್ಳು ಮುರ್ಲಿ, ಏನ್ ಮಾತಾಡ್ತೀಯಪ್ಪ ನೀಯರ? ಚಂದಾಗ ಮಾತಾಡಕ್ ಬರ್ದಿಲ್ಲ ನಿನ್ನ.
ಅರೇ ಅನ್ಶುಯಾಂದು ಅಕ್ಕ, ನಿಮಗೆ ಗೊತ್ತಲ್ವಾ ನಿಮ್ದುಗೆ ನಮ್ದುಗೆ ಬರಲ್ಲ ಅಂತ. ಸ್ವಲ್ಪ ಅಡ್ಜಸ್ಟ್ ಕರೋ, ನಮ್ದುಗೆ ಹೋಗ್ತಾ ಹೋಗ್ತಾ ಕಲಿತಾವು.
ತಗೋ ನೋಡಿ ಏನಂತಿ, ನಂದು ಅವಂಗ ಬರ್ದಿಲ್ಲ ಅಂತದ. ನಾ ಏನ್ ಕೊಡಾತಿದ್ದ ನೀವು ನಂದ? ಇವ್ನು ನೋಡ್ರ ನನಗೆ ಇವ್ನ ಮಾತು ಕೇಳಿರ ಸ್ವಯಂ ಅಂತ BP ಏರೆ, ಇಲ್ಲೇ ಏನ್ರ ತಗೊಂಡ್ ತಲೆಗೆ ಹೇರ್ಲೇನ ಅನ್ನೋಂಗ ಆಕತ್ ನೋಡ್ ಮಾದಕ್ಕ.
ಅರೇ ಅನ್ಶುಯಾಂದು ಅಕ್ಕ, ಹೋಗ್ಲಿ ಬಿಡಿ, ನಮ್ದುಗೆ ಮಾಪ್ ಕರೋ. ಮೇಡಮ್ಗೆ ನಿಮಗೆ ಎಷ್ಟರವರೆಗೂ ಬೇಕು ಸೀರೆಗೆ ಹೇಳಿ, ನಾನು ಅಲ್ಲಿವರೆಗೂ ತೆಗಿತೀನಿ, ನೀವು ನೋಡಿ.
ನನಗ್ರಿ ಸೀರಿ ಎಲ್ಲಿ ಮಠ ಬೇಕಂದ್ರ.
ನನಗೊಂದ್ 2-2.5 ಸಾವಿರ ಮಟ ರೀ. ಏ ಬೇಡ ಬೇಡ, 1.5-2 ಸಾವಿರ ಮಟ ತೆಗೀರಿ ಮದ್ವಿ ಸೀರಿ ಸಾಕ್. ಐದರ ರಾವ್ ಬಡದ್ರಪ್ಪ ಅಂತ ಕೆಡೋಲಿ ನೋಡ, ಇದ್ ಹೇಳೋ ರೇಟ್ ನೋಡ. ರೇಟ್ ಬಿಡ ಮಾದಕ್ಕ, ಸುಮ್ಮ ಇಲ್ಲಿ ಮಟ ಬಂದು ನೋಡ ನಾವು. ನಿಮ್ ಮನ್ಯಾಂದ ಯಾವ್ದಾರ ಒಂದ್ ಸೀರೆ ಕೊಟ್ಟಿದ್ರು ಉಟ್ಕೋತಿತ್ ನೋಡ್ ನಿನ್ ಸೊಸಿ. ಸುಮ್ಮ ಇಲ್ಲಿ ತನ ಕರ್ಕೊಂಬಂದಿನಿ. ಅಲ್ಲವಾ ಸೊಸಿ, ಅಷ್ಟು 1.5-2 ಸಾವಿರ ರೇಟಿನ ಸೀರೆ ಭಾಳ ಆತ್ ನೋಡುವ, ಒಂದ್ 200 ಮಟ ತಗೋಬೇಕಿಲ್ಲ? ಅಷ್ಟ ಮಾಡು ನೋಡ್ರಿ ಅತ್ತಿಯವ್ರ. ಅನಿಸ್ತಾ ಇದೆಯಾ ನಿಮ್ಗೂ? ನಾನೇ ಸರಿ ಅನಿಸ್ತಾ ಇದೆಯಾ? ಅಲ್ಲವಾ ರೂಪ, ನೀ ಹಿಂಗ ಶಾನೆತನ ಮಾಡೋಕ್ಕಿಂತ ನಿಮ್ಮತ್ತಿ ಮದುವೆ ಆಗ್ಬಿಟ್ಟಿರ್ತಾಳ ಸೀರಿ ಮಡಿ ಅದನ್ನ ಕೊಡ್ತಿಳ, ಅದನ್ನ ಉಟ್ಕೊಂಡ್ಬಿಡ್ತಿದ್ದಲ್ಲವಾ. ಸುಮ್ಮ ಇಲ್ಲಿ ಮಠ ಬಸ್ ಚಾರ್ಜ್ ಹಾಕೊಂಬಂದು ನೋಡು. ಏ ಇಲ್ರಿ ಕಾಕು, ಬಸ್ ಫ್ರೀ ಇಲ್ಲೇನ್ರಿ? ಬಸ್ ಫ್ರೀ ಇದ್ದಿದ್ದಕ್ಕೆ ಬಂದೇವ್ರಿ ನಾವು. ಆದ್ರೂ ಹೌದ್ ನೋಡ್ರಿ ಕಾಕು, ನೀವ್ ಹೇಳಿದ್ದು ಕರೆನ, ನಾ ಇದ್ ವಿಚಾರ ಮಾಡಿಲ್ರಿ. ಹೇಳ ಮಾಣಿಗೇಡಿ ಹೇಳ, ಇಷ್ಟು ಶಾನೆತನ ಎಲ್ಲರ ಬುದ್ಧಿ ಏನ್ ಮುಕ್ಕಳಾಗಿಟ್ಟೇನ? ನೋಡ್ ಮಾರಿ ಮಾಡ್ತಾಳ ಹೆಂಗ್ ನೋಡ್, ಆ ಬಿಟ್ಟು ಕೆರ ಆಗಿರ್ತತಲ್ಲ ಹಂಗ್ ಮಾಡ್ತಾಳ ಮಾರಿ. ಯವ್ವ ಮಾದಕ್ಕ, ಏನಲೇ ನಿಮ್ಮ ಬೀಗಿತಿಯವರ ಬಾಯಾಗ ಅಚ್ಚ ಕನ್ನಡ ತುಂಬ್ಯಾವ ನೋಡ್ವಾ. ಏ ಮುಳಿ, ಹುಚ್ಚು ಮುಳಿ, ಬಾ ಮಾತಾಡ್ಬೇಕನ್ ಬಾ ನಿನ್ ಜೊತೆ ಒಂದಿಟ ಬಾ ಇಲ್ಲಿ. ಅತ್ತಿಯವರ ಒಂದ್ 5 ನಿಮಿಷ ರೀ ಬನ್ನಿ. ಮಾದಕ್ಕ, ನಿನ್ ಜೀವಕ್ಕೇನ್ ಸುಖ ಆಕತ್ತಂತ ನನಗೇನ್ ಅನ್ಸಾತಿಲ್ ಬಿಡುವ. ನೋಡ್ಕೊಂತ ಹೋಗ್ ಮುಂದ್ ನನ್ನ ಬಾಳೆ ಇನ್ನ ಏನೇನ್ ಆಕತ್ತಂತ ಹೇಳಿ. ಇಲ್ಲಿ ಯಾಕೆ ಕರ್ಕೊಂಬಂದ್ಬೆ ನನ್ನ? ಸುಮ್ಮ ಅಲ್ಲಿ ಸೀರೆ ನೋಡತ್ತೀವಿ ಬಿಟ್ಟು ಇಲ್ಲಿ ಕರ್ಕೊಂಬಂದಿ ನೋಡುವ. ನೀವು ಯಾಕೆ ಬಿ ಹೊಡೆದಿ? ನಾ ಏನ್ ಮಾಡೀನೀಗ? ಲೇ ರೂಪಿ, ನೀ ಹಿಂಗ ಕಂಜೂಸ್ತನ ಮಾಡಿ ಅವ್ರ ಏನಾರ ನಿನ್ ಕಂಜೂಸ್ತನ ನೋಡಿ ಬ್ಯಾಡ ಅಂದ್ರು ನಾ ಮಾತ್ರ ನಿನ್ ಸುಮ್ ಬಿಡಂಗಿಲ್ಲ. ಅಲ್ವೇ ಕಂಜೂಸ್ತನ ಅಂದ್ರ ಆ ಒಂದ್ ದಿನಕ್ಕಾಗಿ 30,000 ರಿಂದ 40,000 ರೂಪಾಯಿ ರೊಕ್ಕ ಕೊಟ್ಟು ಸೀರೆ ತಗೊಂತದ್ ಏನೈತಿ? ಅದಕ್ ಬ್ಯಾಡ ನೀವು ಅಣ್ಣ. ನೀನು ಹಂಗ ಮಾಡ್ತಿ ನೋಡ, ಅದರ ಕುಳಿದ್ರ ನಾಳೆ ಎದಕ್ಕರ ಬರ್ತೈತಿಲ್ಲ. ಉಳಿತೈತಿ ಉಳಿತೈತಿ. ನಿಮ್ಮ ಅಪ್ಪ ಕೊಡತ್ತ ನೋಡದ್ರ ರೊಕ್ಕ. ಅಲ್ಲಲ್ಲೇ ಅವ್ರು ಕೊಡ್ಸಾತಾರಿಲ್ಲ ರೊಕ್ಕ ಕೊಟ್ಟ, ಅವ್ರು ಕೊಡ್ಸಾತಾರ ಅಂದ್ರ ತಗೊಳಕ್ ನಿನಗೆ ಏನ್ ಬ್ಯಾನಿ ಅಷ್ಟ್ ಹೇಳ ನನಗ. ಆದ್ರೆ ಏನ್ ಬ್ಯಾರೆದವ್ರ ರೊಕ್ಕನ, ನಮ್ದೇ ಅಲ್ಲ ಅದು. ನಿಂದ ಆಗಿ ಬಿಡ್ತು. ಇನ್ನ ಮದುವೆ ಆಗಿಲ್ಲ, ಶೇರೋದ್ದ ಮನಿ ಒಳಗ್ ಹೋಗಿಲ್ ನೀ, ಈಗ ನಿಂದ ಆಗ್ಬಿಡ್ತೇನ? ನಿನ್ನ ನಿನ್ನ ನಾಚಿಗೇಡಿ. ಹೋಗಿಲ್ಲ ಅಂದ್ರೆ ಏನಾತು? ಹೊಕ್ಕಿನ್ಲ ಇನ್ನ. ಸುಮ್ಮನೆ ಏನೇನ್ರ ಅನ್ನಕ್ ಹೋಗ್ಬೇಡ ನೋಡ್ವಾ. ನಾ ಮಾತ್ರ 30-40 ಸಾವಿರ ಕೊಟ್ಟು ಸೀರೆ ತಗೊಳ್ದಿಲ್ಲ. ಆತ್ವಾ ತಾಯಿ, 30-40 ಸಾವಿರ ಬ್ಯಾಡ, 10,000 ಮಟಾರ ತಗೋರ. ನಮ್ಮ ಮಾನ ಮರ್ಯಾದೆ ಉಳಿಸ್ ಒಂದಿಟ. ಯಾಕ ಹಂಗ್ ಮಾಡತಿ? 10,000 ಸೀರಿ ನಾ? 10,000 ದನ. ನೀ ಉಸಿರು ಹಿಡದ್ 10 ಅನ್ನಕ್ ಹೋಗಿ ಹೇತಿ ಹಿಂದ. ನಾ ನಿನ್ನ ತಾಯಿ ಆದ್ರೂ ಚಿಂತಿಲ್ವಾ, ನಿನ್ನ ಕಾಲ್ ಬೀಳ್ತಾನಿ, 10,000 ದರ ತಗೋ. ಹಂಗಲ್ ಬೇವಾ, ಹಂಗೂ ಇಲ್ಲ ಹಿಂಗೂ ಇಲ್ಲ. 10,000 ಬಿಟ್ಟು ಏನಾರ ಮಾತಾಡಿದಿ ನಾನು ನೋಡು. ಇಷ್ಟ್ರ ಮೇಲೆ ನಿನ್ ಇಷ್ಟ. ತಾಯಿ ಬೇಕಂದಿ ಸುಮ್ಮಾಗ, ಇಲ್ಲಾಂದ್ರೆ ನೀವು ತೆಗೆದ್ ಮಾಡ್ಕೊಂತ ಹೋಗು.
ಆ ತಗೋರ್ವ, ಆಣಿ ಹಾಕ್ತಿ ಮತ್ತೆ ಹೇಳಿದ್ದು ಕೇಳಿದ್ರಿಲ್ಲವ. ನಡಿ ತಗೋ ನಡಿ. ಆದ್ರೆ ಅವ್ವ 10,000ದೊಳಗ ತಗೊಳಕೇನ ಈಗ ಹೇಳೇನ್ ಮತ್ತ 7-8 ಸಾವಿರ ಅಷ್ಟ, ಅದನ್ನ ದಾಟಿ ಹೋಗಂಗಿಲ್ಲ. 1 ರೂಪಾಯಿ ಹೋದ್ರು ನಾ ಬಿಡಾಕಿಲ್ಲ, ನಾ ತಗೊಳ್ದ ಇಲ್ಲಿ ಸೀರೆ ಮತ್ತ. ಹ್ಞೂ ಹ್ಞೂ ಈಗ ಅದು ನೋಡುವ ನನ್ನ ಮಗಳ, ನನ್ನ ಬಂಗಾರದಂತ ಮಗಳ. ಬಾರ ಯವ್ವ ನೀ. ಹೋಗು, ಒಡದೆ ಹೋಗು, ನಾನು ಎಷ್ಟಕ್ಕಾಗೇನಿ. ಉಲ್ಲೊಳ ಯವ್ವ ನೀನು, ಉಲ್ಲೊಳ ಬಂಗಾರ, ಉಲ್ಲೊಳ ಯವ್ವ ನನ್ನ ಬಂಗಾರ ಗಿಂಡೆವ್ವ. ಬಾರ ಬಂಗಾರ ನೀನು, ಹೋಗುನ್ ಬಾ, ಸೀರೆ ತಗೊಳ್ಳು. ಬಾರ ಬಂಗಾರ, ಹೋಗುನು ಬಾ. ಮಾದಕಾರ ಏನ್ ತಿಳ್ಕೊಕ್ ಹೋಗ್ಬೇಡ್ರಿ, ಈ 30,000 ಮಟ ಬ್ಯಾಡ್ರಿ, ಒಂದ್ 10,000 ಮಟ, 10,000 ಮಟ ತೆಗೀರಿ ಸಾಕ್. 10,000 ಅಲ್ರಿ, 10,000ದ ಒಳಗ ತೆಗೀರಿ. ಅಟ್ ಹೇಳಿ ಕರ್ಕೊಂಬಂದ ನೋಡಿ ಹುಡುಗಿ. ಆದ್ರೂ ಇದಕ್ಕೆ ಏನ್ ಮಾತಾಡ್ಬೇಡ ಅಂತ ಹೇಳಿದ್ರು ಮಾತಾಡ್ತತಿ. ಕರೆನ ಬುದ್ಧಿ ಮುಕ್ಕಳ್ಯಾಗ ಇಟ್ಟತಿ. ಶೇಟು ಕೇಳ್ತಲ್ಪ ತೆಗಿ, 10,000 ಮಟನ ತೆಗಿ, 10,000ದ ಒಳಗ ತೆಗಿಯಪ್ಪ. ಮತ್ ನನ್ ಸೊಸಿ ಜೀವ ಬಿಟ್ಟಿಗಿಟ್ಟಾಳ ಇಲ್ಲಿ. ಅಲ್ಲ ಏನಾಗತ್ತಿಲ್ಲ, ಇಷ್ಟೊತ್ತಾತ್ ಬಂದ್ ಒಂದ್ ಸೀರೆ ತಗೊಂಡಿಲ್ಲ ನೀವು. ಹಾ, ಅವ್ ತಾಯಿ ಮಗಳು ನೋಡಿರ ಅತ್ತ ಮೊಕ್ಕಾರ ಇತ್ತ ಮೊಕ್ಕಾರ ಮಕ್ಕಳು ಸುಟ್ಟಿ ಬೇಕಿ ನಂಗ. ಇಟೋ ಮಟ ಆಗಿದ್ ಏನು ಕೇಳೇ ಇಲ್ಲ ಈ ಮುದುಕಿಗೆ. ಹೇ ಹೌದ್ ಬಿಡ ಮುದುಕಿ, ಇದ್ರ ಕಿವ್ಯಾಗ ಕಾದೆಣ್ಣಿ ಸುರುಳಿ ಏನು ಮುದುಕಿ. ಇನ್ ಇದಕ್ಕೆ ಒಂದನೇದಿಂದ ಅದಿಂದ ಅಹಾ ಮಟ ಎಲ್ಲಿ ಕಲ್ಸಕ್ ಹೋಗುನು? ಏನಿಲ್ಲ, ಏನ ಇಲ್ಲ, ಸೀರಿ ನೋಡಾತೆ ತಗೋಣಿಗ. ಏನೋ ಅಂತಿ ಬಿಡಾಡಿ, ನನಗ್ ನೋಡ್ರಿ ಕೇಳ್ವಾತು. ತಗೋರಿ ಜಲ್ದಿ ತಗೋರಿ ಇವ ಸೀರೆ, ಎಟ್ಟೊತ್ ಮಾಡ್ತೀರಿ ನೀವು? ಮನ್ಯಾಗಿನ ಹೊರೆ ಬದುಕದಾವ್, ಬೆಳಕಾದ್ರ ಲಗ್ನ. ತೂ ಅವನವನ್ ಮಂಜಾಳ ಆಗ್ಲಿ ಅತ್ತಾಗ. ಇದ್ರ ಎರಡು ಸೌಂಡ್ ಬಾಕ್ಸ್ ಔಟ್ ಆಗ್ಯಾವ ಅಂದ್ರು ಮಾತಾಡ್ತಾನ ನೋಡ್ ನಾ ಇದ್ರ ಜೊತೆ. ಹೋಗ್ಲಿ ಬಿಡತ್ತಾಗ. ಏ ಶೇಟು ತೆಗಿ ಸೀರೆ, ಇದನ್ ತೆಗೆದ ಆ ಕಡೆ ಇಡು, ತೋರ್ಸ್ ಸೀರಿ.
ಅರೇ ಅನ್ಸೂಯಾಂದು ಅಕ್ಕ, ಎಷ್ಟು ಅರ್ಜೆಂಟ್ಗೆ ಮಾಡ್ತೀರಿ? ತೆಗಿತಾ ಇದ್ದೀನಿ ಠೇರೋ, ತೆಗೆದು ತೋರಿಸ್ತೀನಿ.
ಏ ಯಪ್ಪ ಶೇಟು, ನಿನ್ ಕಾಲರ ಬೀಳೇನೋ ಮಾರಾಯ, ಸೀರೆ ಅಂತ ಹಚ್ಚೋದಕ್ ಮುಂದ ನೀ ಅರ್ಧಂಬರ್ಧ ನಾಯಿ ರೊಟ್ಟಿ ತಿಂದ್ಬಿಟ್ಟಾಗ ಮಾತಾಡ್ಬೇಡ.
ಅರೇ ಅನ್ಸೂಯಾಂದು ಅಕ್ಕ, ಆಗ್ಲೇ ಹೇಳಿಲ್ಲ ನಿಮ್ದು ನಮ್ಗೆ ಬರೋದಿಲ್ಲ ಅಂತ.
ಹೋಗಿ ಹೋಗಿ ನಿನಗ್ ಹೇಳತನಲ್ಲ, ನನಗ್ ಬುದ್ಧಿಲ್ಲ, ಏನ್ ಮಾಡ್ತಿ?
ಅರೇ ಮಾದಂದು ಅಕ್ಕ, ಇದು ನೋಡಿ, ಇದು ನಿಮ್ ಸೊಸೆಗೆ ಸಖತ್ತಾಗಿ ಒಪ್ತದೆ. ಇದು ಕಲರು ಚೆನ್ನಾಗಿದೆ. ಇದು ನೋಡಿ, ಇದು 8,000.
ಚಂದ ಐತಲ್ಲ ಸೀರಿ ನೋಡುವ ರೂಪ, ನಿನಗಿಷ್ಟ ಆತನು? ಹ್ಞೂ ರೀ ಅತ್ತಿಯವ್ರ, ಚಂದ ಐತ್ರಿ, ಇರ್ಲ್ರಿ ನನಗಿದು. ಅನ್ಶಿ ಪಟಾನ್ ನೀವೊಂದ್ ಸೀರೆ ತಗೋ, ನಾವೊಂದ್ ತಗೋತಾನಿ, ತಗೊಂಡ್ ಮನಿಗ್ ಹೋಗುಣಂತ.
ಏ ಮಾದಿ, ನನಗೋ ಸೀರೆ, ನನಗ ಅದ ಗಾಂಚಾಲಿಪುರಂ ಅದ ಸೀರೆ ಬೇಕು ನೋಡ.
ಅವ್ವ ಅವ್ ಅವ್ ಅವ್ವ, ಕಿವಿ ಕೇಳಿಲ್ಲ ಅಂದ್ರು ಇದಕ್ಕೇನ್ ಕಡಿಮೆ ಇಲ್ ಬಿಡ್ಬದ್ಕಿನಿ ನೋಡ ಮಾದಕ್ಕ. ಆ ಗಾಂಚಾಲಿಪುರಂ ಅಂತ, ಅದ ಕಾಂಚೀಪುರಂ ಅನ್ನೋದ್ ಬಿಟ್ಟು ಗಾಂಚಾಲಿಪುರಂ ಅನ್ನತತ್ತ ಸೀರಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೆಂಗಿತ್ತಂತ ಹೇಳಿ, ಇದು ನಿಮ್ಗೆ ಇಷ್ಟ ಆಕೈತಂತ ಅನ್ಕೊಂಡೇನಿ. ಹಂಗ ನಿನ್ನೆ ಹಾಕಿದ ವಿಡಿಯೋಕ್ಕ ಭಾಳ ಅಂದ್ರ ಭಾಳ ಸಪೋರ್ಟ್ ಮಾಡಿರಿ, ಹಿಂಗ ಸಪೋರ್ಟ್ ಮಾಡ್ರಿ. ನಿಮ್ ಸಪೋರ್ಟಿಂದ ನನಗೆ ಇನ್ನಷ್ಟ ಹಿಂಗ ಕಾಮಿಡಿ ವಿಡಿಯೋ ಮಾಡಾಕ ಇಂಟ್ರೆಸ್ಟ್ ಬರ್ತೈತಿ. ಪ್ಲೀಸ್ ಸಪೋರ್ಟ್ ಮಾಡ್ರಿ. ಇನ್ಸ್ಟಾಗ್ರಾಮ್ದಾಗ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಹಂಗ ಕಮೆಂಟು ಮಾಡತ್ತೀರಿ. ಆದ್ರೆ ಯೂಟ್ಯೂಬ್ದಾಗ ಹೋಗಿ ನೋಡುವಾರಿ, ಸಬ್ಸ್ಕ್ರೈಬ್ ಮಾಡ್ಕೋವಾರಿ. ಪ್ಲೀಸ್ ಪ್ಲೀಸ್ ಅದ್ರಾಗೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅದ್ರಾಗನು.
ಹಂಗ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದ ಮರ್ಯಾಕ್ ಹೋಗ್ಬ್ಯಾಡ್ರಿ. ಈ ವಿಡಿಯೋ ನಿಮಗೆ ಭಾಳ ಇಷ್ಟ ಆಗಿದ್ದಕ್ಕೆ ನೆಕ್ಸ್ಟ್ ಇನ್ನೂ ಒಂದು ಪಾರ್ಟ್ ತಗೋಬೇಕು ಮಾಡೀನಿ ಸೀರೆ ಅಂಗಡಿದನ. ಪ್ಲೀಸ ನಿಮಗೆ ಇದನ್ನ ಸೀರೆ ಅಂಗಡಿ ತಗೋಬೇಕಂದ್ರ ಕಮೆಂಟ್ ಮಾಡ್ರಿ ತಗೋರಿ ಅಂತೇಳಿ. ಬ್ಯಾಡಂದ್ರ ಬ್ಯಾಡ ಅಂತ ಹೇಳ್ರಿ. ನಾನು ಮದ್ವಿ ವಿಡಿಯೋ ತಗೋತೇನಿ, ಅದು ಕಾಮಿಡಿಯಾಗೆ ಐತಿ. ಹಂಗ ಮುಂದಿಂದು ಕಾಮಿಡಿಯಾಗೆ ಇರ್ತೈತಿ ಇದು ಸ್ಟೋರಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡ್ರಿ. ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ನಿಮ್ಮ ಅಭಿಪ್ರಾಯನ ಪ್ಲೀಸ್ ಹೇಳ್ರಿ, ಕಂಟಿನ್ಯೂ ಮಾಡೋಣ ಏನ ಮದ್ವೆ ಎಪಿಸೋಡ್ ಹಾಕೋಣ ಅಂತೇಳಿ. Thanks ರೀ ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಕ್ಕೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ರೀ. Thank you so much. ಹಾಂ ಹಾಂ, ತಡೀರಿ, ಮಾದಕ್ಕಷ್ಟೇ ಹೇಳ್ಯಾಳ ಅಂತೇಳಿ ಮಾದಕ್ಕನ ಮಾತು ಕೇಳಿ ಹೋಗಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋದಾಗ ನಂದು ಅಷ್ಟೋ ಇಷ್ಟೋ ಅಳಿಲ ಸೇವೆ ಅಷ್ಟು ಪಾತ್ರ ಐತ್ರಿ. ನೋಡಾತಿರಲ್ಲ ನೀವು ಎಷ್ಟೈತಂತ ಹೇಳಿ. ಪ್ಲೀಸ್ ಯೂಟ್ಯೂಬ್ದಾಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ನಾವು ಹಾಕೋ ವಿಡಿಯೋ ಎಲ್ಲ ನೋಟಿಫಿಕೇಶನ್ನು ಬರ್ತೈತಿ. ಹಂಗ ನಮ್ಮ ಕ್ಯೂಡ್ ಸಾಮಕ್ಕ ಏನೋ ಹೇಳ್ಬೇಕಂತ, ನಾಳೆಕಿದು ಭಾಳ ಬಹುಮುಖ್ಯ ಪಾತ್ರ ಐತಿ. ಪ್ಲೀಸ್ ಅಕ್ಕಿ ಮಾತೊಂದು ಸ್ವಲ್ಪ ಕೇಳಿ ಹೋಗ್ರಿ.
ಇವತ್ತಿನ ವಿಡಿಯೋದಾಗ ನಾ ಏನೂ ಮಾತಾಡಿಲ್ರಿ, ಯಾಕಂದ್ರ ಇವ್ರ ಸೀರೆ ತಗೋತಿದ್ರು, ಹಿಂಗಾಗಿ ಮಾತಾಡಿಲ್ರಿ ನಾ. ಆದ್ರ ನಾಳೆ ಗಾಂಚಾಲಿಪುರಂ ಸೀರೆ ತಗೋತೇನ್ರಿ, ಗೊತ್ತಾತಿಲ್ರಿ ಯಾವ ಸೀರೆ ಅಂತ ಹೇಳಿ. ಅದಕ್ಕ ನೋಡ್ರಿ, ನಾಳೆ ವಿಡಿಯೋ ಬಿಡಾಕ್ ಹೋಗ್ಬೇಡ್ರಿ. ನಾಳೆ ವಿಡಿಯೋ ನೋಡ್ಬೇಕಂದ್ರ ನೀವು ಏನ್ ಮಾಡ್ಬೇಕು ಹೇಳ್ರಿ? ಯೂಟ್ಯೂಬಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಬೇಕ್ರಿ. ಅಂದ್ರ ಇವ್ರು ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರ್ತೈತ್ರಿ. ಆ ನೋಟಿಫಿಕೇಶನ್ ಬಂತಂದ್ರ ನಾ ಏನ್ ಮಾತಾಡಿನ ಅಂತ ನಿಮಗೆ ಗೊತ್ತಾಕೈತ್ರಿ ನಾಳೆ ವಿಡಿಯೋದಾಗ. ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮಗೆ ಏನಾರ ಇಷ್ಟ ಆದ್ರೂ ಆಗ್ಲಿಲ್ಲ ಅಂದ್ರೂ ಅದು ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ, ತಪ್ಪಾಗಿದ್ರ ತಿದ್ಕೋತೇವಿ. ಇವತ್ತಿನ ಸಪೋರ್ಟಿಗೆ ನಾನಂತೂ ಭಾಳ ಅಂದ್ರೆ ಭಾಳ thanks ಹೇಳಕ್ ಇಷ್ಟಪಡ್ತೇನೆ ರೀ ನಿಮಗೆ. Thank you so much ರೀ. ಹೃದಯಪೂರ್ವಕ ಧನ್ಯವಾದಗಳು ನಿಮಗೆ ಇಷ್ಟು ಪ್ರೀತಿ ತೋರಿಸಿದ್ದಕ್ಕೆ. ಪ್ಲೀಸ್ ಇನ್ ಮುಂದೆ ಹಿಂಗ ಪ್ರೀತಿ ತೋರಿಸ್ರಿ. ನನಗ ಇನ್ನೂ ವಿಡಿಯೋ ಮಾಡಾಕ ಇಂಟ್ರೆಸ್ಟ್ ಬರ್ತೈತಿ. ಹಂಗ ಇನ್ನೂ ಚೆನ್ನಾಗಿ ಮಾಡಿ ಹಾಕ್ಬೇಕು ಅನ್ನೋದು ಒಂದು ಫೀಲಿಂಗ್ಸ್ ಬರ್ತಾವು. ಅದಕ್ಕೆ ಪ್ಲೀಸ್ ಸಪೋರ್ಟ್ ಮಾಡ್ರಿ. ಮರ್ಯಾಕ್ ಹೋಗ್ಬೇಡ್ರಿ ಸಬ್ಸ್ಕ್ರೈಬ್ ಮಾಡೋದ. ನಾಳೆ ನನ್ನ ಮಾತೆಲ್ಲ ಕೇಳ್ಬೇಕು, ನಾನು ನೋಡ್ಬೇಕಲ್ಲ ನೀವು, ಅದಕ್ಕೆ.
Yeah.